ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ಕ್ಕೆ ಸಂಬಂಧಪಟ್ಟಂತೆ ಮೊಬೈಲ್ ಆ್ಯಪ್ನಲ್ಲಿ ಎಲ್ಲ ಮಾಹಿತಿನೂ ಯಾವ ರೀತಿ ಫೀಡ್ ಮಾಡ್ತಕ್ಕಂಥದ್ದು ಅನ್ನೋದಷ್ಟು ಸಂಪೂರ್ಣ ವಿಚಾರವನ್ನು ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ಫುಲ್ಲು ಜಾಸ್ತಿ ಇದೆ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಲೇ ಪ್ರತಿಯೊಂದು ವಿಚಾರನೂ ಇಂಪಾರ್ಟೆಂಟು, ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ ಅಂತ ಕೇಳ್ಕಂತ, ಈ ಒಂದು ಸ್ಟಿಕ್ಕರ್ ತಾವು ನೋಡ್ತಾ ಇರ್ತಕ್ಕಂಥದ್ದು ಪ್ರತಿ ಮನೆಗೂ ಸಹ ಅಂಟಿಸಿದರೆ ಇದರಲ್ಲಿರ್ತಕ್ಕಂಥ ನಂಬರು ನಮಗೆ ಬೇಕಾಗುತ್ತೆ. ಮೊದಲನೇದಾಗಿ ನಮ್ಮ ಮೊಬೈಲಲ್ಲಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ APK ಈ ಒಂದು ಫೈಲ್ ಬೇಕು. ಈ ಫೈಲ್ನ ನಮಗೆ ಆ ಮೇಲ್ವಿಚಾರಕರು ಕಳಿಸ್ತಾರೆ. ಈ ಫೈಲ್ನ ನಾವು ಓಪನ್ ಮಾಡ್ಕೊಂಡು ಅನಂತರ ಇದನ್ನ ಇನ್ಸ್ಟಾಲ್ ಕೇಳುತ್ತೆ, ಇನ್ಸ್ಟಾಲ್ನ ಕೊಡಬೇಕು. ಮತ್ತು ಅದಕ್ಕೂ ಮುಂಚೆ ಲೊಕೇಶನ್ನ ಆನ್, ಮೊಬೈಲ್ನಲ್ಲಿ ಲೊಕೇಶನ್ನ ಆನ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಕೇಳ್ತಕ್ಕಂಥ ಎಲ್ಲ ಅಲೋ ಕೇಳುತ್ತೆ, ಅದನ್ನೆಲ್ಲದನ್ನು ಸಹ ಕೊಟ್ಟು ಓಪನನ್ನು ಕೊಡಬೇಕು. ಓಪನ್ ಕೊಟ್ಟ ನಂತರ ನಮಗೆ ಈ ಫೈಲಲ್ಲಿ ಮೊದಲನೇದಾಗಿ ಹೋಮ್ ಪೇಜ್ ಈ ರೀತಿಯಾಗಿ ಲಾಗಿನ್ ಆಗಲಿಕ್ಕೆ ಬರುತ್ತೆ. ಇಲ್ಲಿ ಮೊಬೈಲ್ ಸಂಖ್ಯೆಯನ್ನು ಕೊಡಬೇಕು, ನಂತರ ಮುಂದುವರಿಸು ಕಂಟಿನ್ಯೂ ಅಂತ ಕೊಡಬೇಕು. ಮೊಬೈಲ್ ನಂಬರ್ ಈಗಾಗಲೇ ನಮ್ಮ ನಂಬರ್ನ ರಿಜಿಸ್ಟರ್ ಮಾಡಿದ್ದಾರೆ, ಆ ನಂಬರ್ನ ಕೊಡಬೇಕು. ನಂತರ ನಮಗೆ OTP ಬರುತ್ತೆ. OTP 4 number ಬರುತ್ತೆ, ಅದನ್ನು ಇಲ್ಲಿ ಎಂಟ್ರಿ ಮಾಡಿ ವೆರಿಫೈ ಅಂತ ಕೊಡಬೇಕು. ಈ ರೀತಿಯಾಗಿ ಟೆಕ್ಸ್ಟ್ ಮೆಸೇಜು ನಮಗೆ ಬರುತ್ತೆ OTP. ಅದನ್ನು ಇಲ್ಲಿ ಸೇಮ್ ಟು ಸೇಮ್ ಎಂಟ್ರಿ ಮಾಡಬೇಕು. ಆಗ ವೆರಿಫೈ ಇದು ಆಕ್ಟಿವ್ ಆಗುತ್ತೆ. ವೆರಿಫೈ ಆಕ್ಟಿವ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಮತ್ತೆ ಎಂಟ್ರಿ ಮಾಡಲಿಕ್ಕೆ ಪೇಜ್ ಬರುತ್ತೆ. ಇಲ್ಲಿ ಸ್ಟಾರ್ಟಿಂಗ್ ಮೇಲೆ ನಮ್ಮ ಮೊಬೈಲ್ ನಂಬರ್ನ ತೋರಿಸ್ತಾ ಇರುತ್ತೆ, ಮತ್ತು ಗುಡ್ ಡೇ ಅಂತ ಹೆಸರನ್ನ ತೋರಿಸುತ್ತೆ, ನಮ್ಮ ಹೆಸರನ್ನ ತೋರಿಸುತ್ತೆ. ಆನಂತರ ಇಲ್ಲಿ ಕಂಪ್ಲೀಟೆಡ್ ಎಷ್ಟು ಮಾಡಿದ್ದೀವಿ, ಪೆಂಡಿಂಗ್ ಎಷ್ಟಿದೆ ಅಂತ ತೋರಿಸುತ್ತೆ. ಇದು ಫಸ್ಟಿಗೆ ಏನು ಮಾಡಬೇಕು, ಸ್ಟಾರ್ಟ್ ನ್ಯೂ Survey ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಸರ್ವೇನ ಸ್ಟಾರ್ಟ್ ಮಾಡಬೇಕು. ಇಲ್ಲಿ Survey ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇಲ್ಲಿ ಇಂಗ್ಲೀಷಲ್ಲಿ ಕಾಣ್ತಾ ಇದೆ, ಇದನ್ನೆಲ್ಲ ಮಾಡ್ಕೋಬೇಕು. ಕನ್ನಡದಲ್ಲಿ ಮಾಡ್ಕೋಬೇಕು ಅಂದರೆ ಮೇಲೆ ಮೂರು ಅಡ್ಡಗೆರೆ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಲ್ಯಾಂಗ್ವೇಜ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಇಂಗ್ಲೀಷ್ ಕೊಟ್ಟಿದ್ದಾರೆ ಮತ್ತು ಕನ್ನಡ ಕೊಟ್ಟಿದ್ದಾರೆ. ಇಲ್ಲಿ ಇಂಗ್ಲೀಷಲ್ಲಿ ನೋಡ್ತಾ ಇದ್ದಾರೆ, ಲಾಗೌಟ್ ಬೇಕಾದರೂ ಆಗ್ತಕ್ಕಂಥದ್ದು ಇಲ್ಲೇ ಸಿಗುತ್ತೆ. ಇಲ್ಲಿ ಕನ್ನಡದ ಮೇಲೆ ಕ್ಲಿಕ್ ಮಾಡಿದರೆ ಇದೆಲ್ಲದೂ ಸಹ ನಮಗೆ ಇಲ್ಲಿ ಮೊಬೈಲ್ ಈ ಆ್ಯಪಲ್ಲಿ ಪೂರ್ತಿ ಸಂಪೂರ್ಣ ಎಲ್ಲ ವಿಷಯಗಳು ಸಹ ಕನ್ನಡದಲ್ಲಿ ನಮಗೆ ಕಂಫರ್ಟಬಲ್ ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ. ಸೊ ಕನ್ನಡನ ಮಾಡ್ಕೋಬೇಕು. ಕನ್ನಡನ ಮಾಡ್ಕೊಂಡು ಹೊಸ ಸಮೀಕ್ಷೆ ಪ್ರಾರಂಭಿಸಿ ಅಂತ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮೊದಲನೇದಾಗಿ UHID ನಂಬರ್ನ ಆಗಲೇ ನಾನು ಸ್ಟಿಕ್ಕರಲ್ಲಿ ತೋರಿಸಿದ್ನಲ್ಲ, ಪ್ರತಿ ಮನೆಗೆ ಅಂಟಿಸಿರ್ತಕ್ಕಂಥ ಆ ಸಂಖ್ಯೆನ ಇಲ್ಲಿ ಎಂಟ್ರಿ ಮಾಡಬೇಕು. ಈ ನಂಬರು ತಾವು ನೋಡ್ತಾ ಇದ್ದೀರಾ ಏನಿದೆ, ಇದು ಪ್ರತಿ ಮನೆಗೂ ಸಹ ಅಂಟಿಸಿದ್ದಾರೆ. ಇದನ್ನ ನಾವು ಈ ನಂಬರ್ನ ಅಲ್ಲಿ ಎಂಟ್ರಿ ಮಾಡಬೇಕು. ಇದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಮೊಬೈಲ್ ನಂಬರ್ನ ಕೊಟ್ಟಿದ್ದಾರೆ ಅವರೇ, ಅದನ್ನು ಅವರಿಗೆ ಕಾಲ್ ಮಾಡಿ ನಂಬರ್ ಅಥವಾ ಹರಿದೋಗಿದ್ರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಕನ್ಫರ್ಮ್ ಮಾಡ್ಕೊಳಕ್ಕೆ ಬೇಕಾಗುತ್ತೆ. ನೆಕ್ಸ್ಟ್ ಈ ನಂಬರ್ನ ಇಲ್ಲಿ ನಾವು ಎಂಟ್ರಿ ಮಾಡಿ ಆದಮೇಲೆ ಇಲ್ಲಿ ನಮಗೆ ಇಲ್ಲಿ ಕೆಳಗಡೆ ಇದರಲ್ಲಿ ಕೀಬೋರ್ಡಲ್ಲಿ ರೈಟ್ ಮಾರ್ಕ್ ಏನಿದೆ ಅದ್ರ ಮೇಲೆ ರೈಟ್ ಮಾರ್ಕ್ ಮೇಲೆ ಕೀಬೋರ್ಡಲ್ಲಿ ಇರ್ತಕ್ಕಂಥ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನೆಕ್ಸ್ಟ್ ಅದರ ಒಂದು ಮುಂದಿನ ಪ್ರೋಸೆಸ್ ಬರುತ್ತೆ. ಅಂದರೆ ಇಲ್ಲಿ ನಾವು ರೇಷನ್ ಕಾರ್ಡ್ ನಂಬರ್ನ ರೇಷನ್ ID select ಮಾಡ್ಕೊಳ್ಳಿ ಅಂತ ಬರುತ್ತೆ. ಇಲ್ಲಿ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು ಆಧಾರ್ ನೋಂದಣಿ ಸಂಖ್ಯೆ ಅಂತ ಇದೆ. ಇಲ್ಲಿ ರೇಷನ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಬೆಸ್ಟು, ಯಾಕೆಂದರೆ ಎಲ್ಲ ಡೀಟೇಲ್ಸು ಅಲ್ಲೇ ಬರುತ್ತೆ. ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕು. ಓಲ್ಡ್ ರೇಷನ್ ಕಾರ್ಡ್ ನಂಬರ್ ಇರುತ್ತೆ RC ಅಂತ, ಅದು ಬೇಡ. ಹೊಸ ನಂಬರ್ ಈ ರೀತಿ ಬರೀ ನಂಬರ್ ಇರುತ್ತೆ, ಇದನ್ನು ಎಂಟ್ರಿ ಮಾಡಬೇಕು. ನಂತರ ಇಲ್ಲಿ ಸಲ್ಲಿಸು ಕೊಡಬೇಕು. ಸಲ್ಲಿಸು ಕೊಟ್ಟ ನಂತರ ನಮಗೆ ಈ ರೀತಿಯಾಗಿ ಬರುತ್ತೆ. ಸಮೀಕ್ಷಾರ್ಥಿ ವಿವರ, ಆ ಕುಟುಂಬದ ಎಲ್ಲ ಸದಸ್ಯರ ಹೆಸರು ಬರುತ್ತೆ. ಇಲ್ಲಿ ಫಸ್ಟ್ನೇದಾಗಿ ಫೋಟೋನ ಅಪ್ಲೋಡ್ ಮಾಡಬೇಕು. ಯಾರು ಮಾಹಿತಿ ನೀಡ್ತಾರೆ ಅವ್ರ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಬೇಕು. ಆ ಸಮೀಕ್ಷೆಯಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದನ್ನ ತೋರಿಸುತ್ತೆ. ನೆಕ್ಸ್ಟು ಅವರ ಹೆಸರು, ಲಿಂಗ, ವಯಸ್ಸು ಮತ್ತು ಅವರು ಸ್ಥಿತಿ ಇದ್ದಾರೋ ಅಥವಾ ಮೃತಪಟ್ಟಿದ್ದಾರೋ ಅಂತ ಮೆನ್ಷನ್ ಮಾಡಬೇಕು. ಆಮೇಲೆ ಹೊಸ ಸದಸ್ಯರನ್ನ ಸೇರಿಸ್ತಕ್ಕಂಥದ್ದು ಇಲ್ಲಿ, ಮತ್ತು ಮುಂದುವರಿಸಿ ಮುಂದಕ್ಕೆ ಹೋಗ್ಬೋದು ಹೊಸ ಸದಸ್ಯರನ್ನ ಸೇರಿಸಿ. ಈಗ ಇದರಲ್ಲಿ ಒಂದೊಂದಾಗಿ ಮಾಡ್ಕೊಂಡು ಹೋಗೋಣ. ಮೊದಲನೇದಾಗಿ ನಾವು ಫೋಟೋ ಅಪ್ಲೋಡ್ ಮಾಡ್ತಕ್ಕಂಥದ್ದು. ಫಸ್ಟು ಇಲ್ಲಿ ಸಮೀಕ್ಷಾರ್ಥಿ ಯಾರು ಮಾಹಿತಿ ನೀಡ್ತಾರೆ ಅವ್ರ ಫೋಟೋನ ಅಪ್ಲೋಡ್ ಮಾಡಬೇಕು. ಫೋಟೋ ತೆಗೆದ್ಬಿಟ್ಟು ಕ್ಯಾಮ್ರಾ ಆನ್ ಮಾಡ್ಕೊಂಡು ಫೋಟೋ ತೆಗೆದ್ರೆ ಈ ರೀತಿಯಾಗಿ ಬರುತ್ತೆ. ಈ ಫೋಟೋನ ಅಪ್ಲೋಡ್ ಮಾಡಬೇಕು ಈ ರೀತಿಯಾಗಿ. ನೆಕ್ಸ್ಟು ಫೋಟೋ ಅಪ್ಲೋಡ್ ಆದಮೇಲೆ ಆ ಸದಸ್ಯರಲ್ಲಿ ಸಕ್ರಿಯವಾಗಿದ್ದಾರೋ ಅಥವಾ ಮೃತಪಟ್ಟಿದ್ದಾರೋ ಕೊಡಬೇಕು. ಆಟೋಮೆಟಿಕಲಿ ಸಕ್ರಿಯವಾಗಿರೋ ಇದೆ ಅಂತ ಬರುತ್ತೆ. ಇಲ್ಲಿ HOF ಅಂತ ಇದೆ, ಅಂದರೆ ಹೌಸ್ ಓನರ್ ಹೆಡ್ ಯಾರು ಅಂತ ಅಲ್ಲಿ ಮೆನ್ಷನ್ ಮಾಡಬೇಕು. ಅದು ಆಟೋಮೆಟಿಕಲಿ ಏಜ್ ಜಾಸ್ತಿ ಯಾರ್ದಿರುತ್ತೆ ಅವ್ರದ್ದು ಹೌಸ್ ಓನರ್ ಅಂತ ಆಗಿರುತ್ತೆ. ಅದನ್ನೇನು ಚೇಂಜ್ ಮಾಡೋಂಥ ಅವಶ್ಯಕತೆ ಬೇಡ, ಎಕ್ಸ್ಟ್ರಾ ಕೆಲಸ ಆಗುತ್ತೆ. ನೆಕ್ಸ್ಟ್ ಹೊಸ ಸದಸ್ಯರನ್ನ ಆ್ಯಡ್ ಮಾಡಲಿಕ್ಕೆ ಇಷ್ಟು ಮಾಹಿತಿನ ಕೇಳುತ್ತೆ. Enter name as per Aadhaar ಅಂತ ಇದೆ. ಆಧಾರ್ ಕಾರ್ಡಲ್ಲಿರೋ ಥರ ಅವರ ಹೆಸರನ್ನ ಕೊಡಬೇಕಿಲ್ಲಿ. ನೆಕ್ಸ್ಟು ಡೇಟ್ ಆಫ್ ಬರ್ತನ್ನ ಕೊಡಬೇಕು. ನೆಕ್ಸ್ಟು ಜೆಂಡರ್ನ ಸೆಲೆಕ್ಟ್ ಮಾಡಿ ಆ್ಯಡ್ ಮೆಂಬರ್ ಅಂತ ಕೊಡಬೇಕು. ನಾನು ಇಲ್ಲಿ ಒಬ್ರದ್ದು ಕೊಟ್ಟಿದ್ದೀನಿ. ಡೇಟ್ ಆಫ್ ಬರ್ತನ್ನು ಸೆಲೆಕ್ಟ್ ಮಾಡ್ಕೊಳೋದೊಂದು ತಮಗೆ ಹೇಳ್ಕೊಡ್ತೀನಿ. ಇದ್ರ ಮೇಲೆ ಕ್ಯಾಲೆಂಡ್ರ್ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ತುಂಬ ಹಿಂದೆ ಓಡಿಸ್ಕೊಂಡು ಕೂತ್ಕೋಬೇಕಾದ, ಅದ್ರ ಬದಲು ಇಲ್ಲಿ ಏನಿದೆ ಈ ಕ್ಯಾಲೆಂಡ್ರ್ ಈ ರೀತಿಯಾಗಿ ಆ ಐಕನ್ನ ತೆಗೆದುಕೊಂಡು ಡೇಟನ್ನ ಈ ರೀತಿ ಟೈಪ್ ಮಾಡಿ ಸ್ಲ್ಯಾಶ್ ಹಾಕ್ಬಿಟ್ಟು ಈ ರೀತಿಯಾಗಿ ಫುಲ್ಲು ಡೇಟನ್ನು ಟೈಪ್ ಮಾಡ್ತಕ್ಕಂಥದ್ದು. ಡೇಟ್ನ ಟೈಪ್ ಮಾಡಿ ಸರಿ ಅಂತ ಕೊಡಿ. ಸರಿ ಅಂತ ಕೊಟ್ಟರೆ ಅಲ್ಲಿ ಡೇಟ ಅದೇ ಆಗಿ ಬರುತ್ತೆ. ಕ್ಯಾಲೆಂಡ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳಕ್ಕೆ ಹೋದ್ರೆ ತುಂಬ ಟೈಮ್ ತೆಗೆದುಕೊಳುತ್ತೆ. ಸೊ ಜೆಂಡರ್ ಕೊಟ್ಟು ಆ್ಯಡ್ ಮೆಂಬರ್ ಅಂತ ಕೊಡಬೇಕು. ಆ್ಯಡ್ ಮೆಂಬರ್ ಕೊಟ್ಟಾದಮೇಲೆ ಆ ಮೆಂಬರ್ ಇಲ್ಲಿ ಆ್ಯಡ್ ಆಗಿದ್ದಾರೆ. ಸೊ ಸಕ್ರಿಯವಾಗಿದ್ದಾರೆ, ಇದೆಲ್ಲ ತೋರಿಸುತ್ತೆ.
ನೆಕ್ಸ್ಟು ಇಲ್ಲಿ ಸದಸ್ಯರು 9 ಜನ ಸದಸ್ಯರನ್ನ ಆ್ಯಡ್ ಮಾಡ್ಬೋದು ಒಂದು ಕುಟುಂಬದಲ್ಲಿ ಸದಸ್ಯರನ್ನು ಸೇರಿಸಿ. ಮತ್ತು ಇದೆಲ್ಲ ಆದಮೇಲೆ ಮುಂದುವರಿಸಿ ಅಂತ ಕೇಳುತ್ತೆ. ಇಲ್ಲಿ ಇದನ್ನೊಂದು ಕನ್ಫರ್ಮೇಷನ್ ಕೇಳುತ್ತೆ, ಹೌಸ್ ಓನರ್ ಯಾರು ಅಂತ, ಹೆಡ್ ಯಾರು ಅಂತ. ಓಕೆ, ಮುಂದುವರಿಸಿ ಅಂತ ಕೊಡ್ತಕ್ಕಂಥದ್ದು. ಇಲ್ಲಿ ಹೆಡ್ ಅನ್ನೋದಕ್ಕೆ ಇಲ್ಲಿ ಒಂದು ಸಣ್ಣದು ಕಿರೀಟ ಕೊಟ್ಟಿದ್ದಾರೆ. 4 ಜನ ಇದ್ದಾರೆ ಕುಟುಂಬದಲ್ಲಿ, ಇಲ್ಲೊಂದು ಕಿರೀಟ ಕೊಟ್ಟಿದ್ದಾರೆ, ಹೆಡ್ ಇವರು ಅಂತ ಅಲ್ಲಿ ಕನ್ಫರ್ಮ್ ಆಗುತ್ತೆ. ನೆಕ್ಸ್ಟು ಮೇಲು ಫೀಮೇಲು ಎಲ್ಲ ಇದೆ. ಇಲ್ಲಿ not completed, not completed ಅಂತ ಇದೆ. ಅಂದರೆ ನಾವು ಸ್ಟಾರ್ಟ್ ಮಾಡಿದಾಗ ಈ ಹೌಸ್ ಹೋಲ್ಡ್ ಡೀಟೇಲ್ಸನ್ನು ಲಾಸ್ಟಿಗೆ ಮಾಡಬೇಕು. ಈಗ ಅದರಲ್ಲಿ ಒಂದೊಂದಾಗಿ ಕ್ಲಿಕ್ ಮಾಡೋಣ. ಮೊದಲನೇ ಸದಸ್ಯರನ್ನ ತೆಗೆದುಕೊಳ್ಳೋಣ. ಅಂದರೆ ಮೊದಲನೇ ಸದಸ್ಯರನ್ನ ತೆಗೆದುಕೊಂಡಾಗ ನಮಗೆ ಅವರ ಒಂದು ಮೊಬೈಲ್ ನಂಬರು ಮತ್ತು ಆಧಾರ್ ಆಗಿ ನಂಬರ್ ಬರುತ್ತೆ. ನೆಕ್ಸ್ಟು ವೋಟರ್ IDಗೆ ಸಂಬಂಧಪಟ್ಟಂತೆ ಅವರ ಗುರುತಿನ ಚೀಟಿ ಸಂಖ್ಯೆಯನ್ನು ಇಲ್ಲಿ ನಾವು ಮೆನ್ಷನ್ ಮಾಡಬೇಕು. ಕುಟುಂಬದ ಮುಖ್ಯಸ್ಥರಾಗಿದ್ದರೆ ಸ್ವಂತ ಅಂತ ಕೊಡಬೇಕು, ಅಂದರೆ ಸೆಲ್ಫ್ ಅವರೇ ಮುಟ್ಟಿಗೆ. ಇದು ಕುಟುಂಬದ ಮುಖ್ಯಸ್ಥರನ್ನ ನಾನು ಎಂಟ್ರಿ ಮಾಡ್ತಾ ಇರೋದ್ರಿಂದ ಸೆಲ್ಫ್ ಸ್ವಂತ ಅಂತ ಕೊಡಬೇಕು. ಇನ್ನು ಇದರಲ್ಲಿ ಧರ್ಮ ಎಂಟ್ರಿ ಮಾಡ್ಬೋದು, ಈಸಿಯಾಗಿದೆ. ವರ್ಗ ಯಾವುದು, SC ST OBC ಈ ಥರ ಅಂತ ಇದೆ, ಅದನ್ನು ಮಾಡ್ಕೋಬೋದು. ಇನ್ನು ಜಾತಿ ಅಂತ ಇದೆ. ಇಲ್ಲಿ ಜಾತಿಲಿ ತುಂಬ ಜಾತಿಗಳು ಇಲ್ಲಿ ಕೊಟ್ಟಿದ್ದಾರೆ. ಈ ಜಾತಿಗಳಲ್ಲಿ ಹುಡುಕಿ ಮಾಡೋ ಬದಲು ಏನು ಮಾಡಬೇಕು ಅಂದರೆ ಇಲ್ಲಿ ಒಂದು ಜಾತಿದು ಕೋಡನ್ನು ನಾವು ಮೊದಲೇ ಕಂಡಿಡ್ಕೊಂಡಿರ್ಬೇಕು. ಆ ಏರಿಯಾದಲ್ಲಿ ಅದೇ ಜಾತಿ ಬರ್ತಾ ಆ ಕೋಡ್ನ ಇಟ್ಕೊಂಡು ಅಲ್ಲಿ ಸರ್ಚ್ ಮಾಡ್ಬೋದು. ಸರ್ಚ್ ಆಪ್ಷನ್ನ ಕೊಟ್ಟಿದ್ದಾರೆ. ಸೊ ಇದು ಕೋಡ್ ಇದೆ ಅಥವಾ ಅಲ್ಲಿ ಜಾತಿನೇ ಟೈಪ್ ಮಾಡಿದರೂ ಸಹ ಬರುತ್ತೆ. ಈ ಕೋಡು ಅಥವಾ ಈ ಹೆಸರು, ಜಾತಿ ಹೆಸರು ಯಾವುದಾದ್ರೂ ಒಂದನ್ನ ನಾವು ಇಲ್ಲಿ ಸರ್ಚ್ ಆಪ್ಷನ್ ಏನಿದೆ ಇದರಲ್ಲಿ ಟೈಪ್ ಮಾಡಿ ಪಡ್ಕೊಳ್ಳೋ ಅಂಥದ್ದು ಭಾಳ ಈ ಬೆಸ್ಟು. ನೆಕ್ಸ್ಟು ಇಲ್ಲಿ ಜಾತಿ, ಉಪಜಾತಿಗಳ ಹೆಸರು, ಪರ್ಯಾಯ ಜಾತಿ ಅಂತ ಕೊಟ್ಟಿದ್ದಾರೆ. ಉಪಜಾತಿಗಳನ್ನ ಮೆನ್ಷನ್ ಮಾಡಬೇಕು. ನೆಕ್ಸ್ಟು ಜಾತಿ ಪ್ರಮಾಣ ಪತ್ರ ಇದೇ ಇಲ್ಲ ಅಂತ ಕೇಳಿದ್ದಾರೆ. ಮಾತೃಭಾಷೆನ ಕೇಳಿದ್ದಾರೆ, ಮಾತೃಭಾಷೆ ಕನ್ನಡ ಕೊಡ್ತೀವಿ. ಅಂಗವಿಕಲರೇ ಹೌದು ಇಲ್ಲ ಅಂತ ಎರಡು ಆಪ್ಷನ್ ಇದೆ. ಹೌದು ಅಂತ ಕೊಟ್ಟರೆ ಸುಮಾರು ಮಾಹಿತಿ ಕೇಳುತ್ತೆ. UDID ಸಂಖ್ಯೆಯನ್ನು ಇಲ್ಲಿ ನಮೂದಿಸ್ಬೇಕಾಗ UDID ಸಂಖ್ಯೆ ಇದೆಯಾ ಅಂತ ಇದು ಕೇಳಿದೆ. UDID ಸಂಖ್ಯೆ ಇದೆ ಅಂತ ಅಂದರೆ ಹೌದು ಅಂತ ಕೊಡಬೇಕು, ಇಲ್ಲ ಅಂತ ಅಂದರೆ ಇಲ್ಲ ಅಂತ ಕೊಡಬೇಕು. ಹೌದು UDID ಸಂಖ್ಯೆ ಇದೆ ಅಂತ ಕೊಟ್ಟರೆ ನೆಕ್ಸ್ಟ್ ನಮಗೆ UDID ಸಂಖ್ಯೆಯನ್ನು ನಮೂದಿಸಿ ಅಂತ ಬರುತ್ತೆ. UDID ಸಂಖ್ಯೆನ ಇಲ್ಲಿ ಅಲ್ಲಿ ಅವ್ರದ್ದು ಒಂದು ಕಾರ್ಡ್ ಇರುತ್ತೆ, ಅದನ್ನು ತಗೊಂಡು ನಮೂದಿಸಬೇಕು. ಆಮೇಲೆ ಇದರಲ್ಲಿ ನಿಮಗೆ ದಿನನಿತ್ಯದ ಚಟುವಟಿಕೆಗಳ ನಡೆಸುವ ಅವಶ್ಯಕ ಇದೆಯಾ ಅಂತ ಕೇಳ್ತಿದೆ. ಸ್ವಾಸ್ಥ್ಯ ಇದ್ದೀರಾ ಅಂತ ಹೌದು ಅಂತ ಕೊಡಬೇಕು.
ಇವೆಲ್ಲ ಕೆಲವೊಂದು ಹೌದು ಇಲ್ಲ ಹೌದು ಇಲ್ಲ ಅಂತ ಕೊಡ್ತಕ್ಕಂಥದ್ದು ಗೊತ್ತಾಗುತ್ತೆ. ಉಪಕರಣಗಳೇನಾದರೂ ಬಂದಿದೆಯಾ ಅಂತ ಮೆನ್ಷನ್ ಮಾಡಿ ಕೇಳುತ್ತೆ, ಅದನ್ನು ಕೊಡಬೇಕು. ಇನ್ನು ವೈವಾಹಿಕ ಸ್ಥಿತಿ, ಅವಿವಾಹಿತರು ವಿವಾಹಿತರು ಇದನ್ನು ಕೊಡಬೇಕು. ಇನ್ನು ವಿವಾಹದ ಸಂದರ್ಭದಲ್ಲಿ ಎಷ್ಟು ವರ್ಷ ವಯಸ್ಸಾಗಿತ್ತು ಅಂತ ಇಲ್ಲಿ ಕೊಡಬೇಕು. ವಿದ್ಯಾಭ್ಯಾಸದ ವಿವರಗಳು, ಏನು ಓದಿರ್ತಕ್ಕಂಥದ್ದು, ಅಕ್ಷರಸ್ಥರು ಅನಕ್ಷರಸ್ಥರು, ಇದು ಏನಿದೆ ಇದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟು ಸರ್ಕಾರದಲ್ಲಿ ಇದು ಯಾವ ಹುದ್ದೆ ಕೇಡರಲ್ಲಿ ಇದ್ದೀವಿ ಅಂತ ಬರುತ್ತೆ. ಎಂಪ್ಲಾಯೀಸ್ ಆದರೆ ABC ಏನಿದೆ ಗ್ರೇಡ್ ಅದನ್ನು, ಕೇಡರ್ ಏನಿದೆ ಅದನ್ನು ಕೊಡಬೇಕು. ನೆಕ್ಸ್ಟು ವಿದ್ಯಾರ್ಥಿ ವೇತನ ಏನಾದರೂ ಇದೆಯಾ ಅಂತ ಇದ್ದರೆ ಕೊಡಬೇಕು. ಇಲ್ಲಿ ಟಿಕ್ಕನ್ನು ಬಾಕ್ಸನ್ನು ಕೊಟ್ಟಿದ್ದಾರೆ, ಇದನ್ನು ಬಾಕ್ಸನ್ನು ಟಿಕ್ ಮಾಡೋದ್ರ ಮುಖಾಂತರ ಸೆಲೆಕ್ಟ್ ಮಾಡ್ಕೋಬೇಕು. ಈ ಥರ ಏನಾರು ಕೊಟ್ಟರೆ ಅಲ್ಲಿ ಮೆನ್ಷನ್ ಮಾಡಿ ಯಾವುದು ಅಂತ ಕೇಳುತ್ತೆ. ಸೊ ಅದನ್ನು ನಾವು ಇದಲ್ದಲ್ಲೇ ಬೇರೆ ಯಾವುದಾದ್ರೂ ಇದೆ ಅದನ್ನು ಮೆನ್ಷನ್ನ ಮಾಡಬೇಕು ಅಲ್ಲಿ. ಇನ್ನು ನೆಕ್ಸ್ಟು ಎರಡೆರಡು ಬೇಕಾದ್ರೆ ಆಪ್ಷನ್ನ ಇಲ್ಲಿ ನಾವು ಕೊಡಬಹುದು, ಬೇಡ ಅಂತಂದರೆ ಅದನ್ನು ಇಂಟು ಸಹ ಮಾಡಬಹುದು. ಇನ್ನು 13J ಇಲ್ಲ ಅಂತ ಕೊಡ್ತೀನಿ. ಉದ್ಯೋಗ ವಿವರಗಳು 371J ಇಲ್ಲ ಅಂತ. ಉದ್ಯೋಗ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ, ಹೌದು ಅಥವಾ ಇಲ್ಲ ಅಂತ ಕೊಟ್ಟಿದ್ದಾರೆ. ಹೌದು ಆದರೆ ಯಾವ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಸರ್ಕಾರಿ ಅಥವಾ ಇತರೆ ಖಾಸಗಿ ಯಾವುದ್ರಲ್ಲಿ ಮಾಡ್ತಾ ಇದ್ದೀವಿ ಅದನ್ನು ಮೆನ್ಷನ್ ಮಾಡಬೇಕು. ಇನ್ನು ಸರ್ಕಾರಿ ಇದನ್ನು ಇದರಲ್ಲಿ ಕೊಟ್ಟರೆ ಮತ್ತೆ ಯಾವ ಈ ಸೇವೆ ಅಂತ ಮತ್ತೆ ಪರ್ಟಿಕ್ಯುಲರ್ ಕೇಳುತ್ತೆ. ಅದನ್ನು ನಾವು ಇಲ್ಲಿ ರಾಜ್ಯ ಸರ್ಕಾರದ ಸೇವೆ, ಇದು ಕೆಲಸದಲ್ಲಿರ್ತಕ್ಕಂಥವ್ರಿಗೆ, ಮತ್ತು ರಾಜ್ಯ ಸರ್ಕಾರ ಸೇವೆಯಲ್ಲಿ ಯಾವುದು ಕೇಡರ್ ಅಂತ ಕೇಳುತ್ತೆ ಅದನ್ನು ಕೊಡಬೇಕು. ಇನ್ನು ಕುಟುಂಬದ ಕುಲ ಕಸುಬು ಯಾವುದಿದೆ ಅದನ್ನು ಮೆನ್ಷನ್ ಮಾಡಬೇಕು. ಕೃಷಿ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಕುಟುಂಬದ ಉಪಕಸುಬುಗಳು ಎಷ್ಟು ಕೊಟ್ಟಿದ್ದಾರೆ, ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀರಾ ಹೌದು ಅಂತ ಕೊಡಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಕೊಡಬೇಕು. ಇದರಿಂದ ಯಾವುದಾದ್ರೂ ಕಾಯಿಲೆಗಳು ಏನಾದರೂ ಬಂದಿದೆಯಾ ಇಲ್ಲ ಅಂತ ಕೊಡಬೇಕು, ಇಲ್ಲಾಂದರೆ ಯಾವುದು ಇಲ್ಲ ಅಂತ ಕೊಟ್ಟಿದ್ದಾರೆ ಅದನ್ನು ಮೆನ್ಷನ್ ಮಾಡಬೇಕು. ವಾರ್ಷಿಕ ಆದಾಯ ಎಷ್ಟಿದೆ ಅಂತ ಕೊಟ್ಟಿದ್ದಾರೆ, ಇದು ಯಾವುದಾಗುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆದಾಯ ತೆರಿಗೆನ ಕಟ್ತೀರಾ ಇಲ್ಲ ಹೌದು ಇಲ್ಲ ಅಂತ ಕೊಡಬೇಕು. ಇನ್ನು ಬ್ಯಾಂಕ್ ಅಕೌಂಟ್ ಹೌದು ಇದೆಯಾ ಇಲ್ವಾ ಅಂತ ಕೊಡಬೇಕು. ಬ್ಯಾಂಕ್ ಅಕೌಂಟ್ ಹೌದು ಅಂತ ಕೊಟ್ಟರೆ ಯಾವ ಒಂದು ವಿಧದ ಬ್ಯಾಂಕ್ ಅಂತ ಕೇಳುತ್ತೆ. ರಾಷ್ಟ್ರೀಕೃತ ಬ್ಯಾಂಕು, ಸಹಕಾರಿ ಬ್ಯಾಂಕು, ಈ ರೀತಿಯಾಗಿ ಇದರಲ್ಲಿ ಯಾವುದಾಗುತ್ತೆ ಅದನ್ನ ಚೆಕ್ ಬಾಕ್ಸಿಗೆ ಟಿಕ್ ಮಾಡಿ ಡನ್ ಅಂತ ಇದೆ ಅದನ್ನ ಕೊಡಬೇಕು. ಇನ್ನು ನೀವು ಯಾವ ಕೌಶಲ್ಯ ಅಭಿವೃದ್ಧಿ ತರಬೇತಿ ಪಡೆಯಲು ಇಚ್ಛಿಸುತ್ತೀರಾ ಅಂತ ಕೇಳಿದೆ. ಇದರಲ್ಲಿ ಕೊಟ್ಟಿದ್ದಾರೆ ಇಷ್ಟು ಸುಮಾರು ಒಂದು 4-5. ಇದರಲ್ಲಿ ಯಾವುದಾದ್ರೂ ನೀವು ಕೌಶಲ್ಯಗಳನ್ನ ಪಡೆಯಲಿಕ್ಕೆ ಇಷ್ಟಪಡೋದಾದರೆ ಇಲ್ಲ ಇಲ್ಲ ಯಾವುದು ಬೇಡ ಅಂತ ಬೇಡ ಅಂತಲೂ ಕೊಡ್ಬೋದು.
ಅಥವಾ ಈ ಯಾವುದು ಎರಡೆರಡು ಆಪ್ಷನ್ನು ಬೇಕಾದರೆ ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಎರಡು ಮೂರು ಆಪ್ಷನ್ಗಳು ಯಾವುದು ನಮಗೆ ಅನೇಕ ಆಪ್ಷನ್ಗಳು ಬೇಕು ಅಂದರೂ ಸಹ ಇಲ್ಲಿ ಸೆಲೆಕ್ಟನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನೆಕ್ಸ್ಟು ಕಂಪ್ಯೂಟರ್ ಸಾಕ್ಷರತೆ ಹೊಂದಿದ್ದೀರಾ ಹೌದು ಅಂತ ಕೇಳುತ್ತೆ. ಹೌದು ಅಂತ ಕೊಟ್ಟರೆ ಇಲ್ಲಿ ಮತ್ತೆ ಯಾವ ವಿಧ ಅಂತ ಕೇಳುತ್ತೆ, ಎಷ್ಟು ಕಲ್ತಿದ್ದೀರಾ, ಏನು ಪರಿಣಿತಿ ಇದೆ ಅಂತ ಕೇಳುತ್ತೆ, ಅದನ್ನು ಮೆನ್ಷನ್ ಮಾಡಬೇಕು. ಇನ್ನು ಆರೋಗ್ಯ ವಿಮೆ ಯಾವ ಸರ್ಕಾರಿಲಿ ಮಾಡಿಸಿದ್ರ, ಖಾಸಗಿಲಿ ಮಾಡಿಸಿದ್ರ, ಯಾವುದು ಮಾಡಿಸಿಲ್ಲ ಅನ್ನೋದನ್ನು ಮೆನ್ಷನ್ ಮಾಡಬೇಕು. ಇನ್ನು ರಾಜಕೀಯ ಪ್ರಾತಿನಿಧ್ಯ ಇದೆ, ಏನಾದರೂ ಜನಪ್ರತಿನಿಧಿಗಳು ಆಗಿದ್ದೀರಾ ಹೌದು ಇಲ್ಲ ಅಂತ ಕೊಡಬೇಕು. ಹೌದು ಅಂತ ಕೊಟ್ಟರೆ, ಇಲ್ಲ ಅಂತ ಕೊಟ್ಟರೆ ಕೊಡಲ್ಲ. ಹೌದು ಅಂತ ಕೊಟ್ಟರೆ ಯಾವುದು ಗ್ರಾಮ ಪಂಚಾಯತಿಯಿಂದ ಹಿಡಿದು MPವರೆಗೂ ಯಾವ ಒಂದು ಇದೆ ಅಂತ ಅದನ್ನು ಮೆನ್ಷನ್ ಮಾಡಬೇಕು. ಇನ್ನು ಅದರಲ್ಲಿ ಜನಪ್ರತಿನಿಧಿಗಳ ಹೌದು ಅಂತ ಕೊಟ್ಟರೆ ಮತ್ತೆ ನಿಗಮ ಮಂಡಳಿ ಯಾವುದಾದ್ರೂ ಇದರಲ್ಲಿ ಸಹಕಾರಿ ಬ್ಯಾಂಕು ಈ ರೀತಿ ಹೌದು ಇಲ್ಲ ಅಂತ ಕೊಡಬೇಕು. ಜನಪ್ರತಿನಿಧಿಗಳು ಅದರಲ್ಲಿ ಯಾವುದಾದ್ರೂ ನಿಗಮ ಮಂಡಳಿಯಲ್ಲಿ ಯಾವುದಾದ್ರೂ ಹುದ್ದೆಗಳಿದೆಯಾ ಅಂತ ಮೆನ್ಷನ್ ಮಾಡಬೇಕು. ಅದು ಹಿಂದಿಂದು ಅಥವಾ ಪ್ರಸ್ತುತನೋ ಅಂತ ಮಾಡಿ ಸೇವ್ ಅಂಡ್ ಫಿನಿಶ್ ಅಂತ ಇದೆ, ಇದನ್ನು ಕೊಡಬೇಕು. ಇದು ಒಬ್ಬ ಪರ್ಸನ್ದು ಇಷ್ಟು ಕೆಲಸನ ಆಗುತ್ತೆ. ಒಂದು ವ್ಯಕ್ತಿದು ಇಲ್ಲಿ ಕಂಪ್ಲೀಟ್ ಆಯಿತು, ಕಂಪ್ಲೀಟೆಡ್ ಅಂತ ಗ್ರೀನಲ್ಲಿ ಬರುತ್ತೆ. ಆಗದೇ ಇದ್ದರದು not complete ಅಂತ ಇದೇ ರೀತಿಯಾಗಿ ತೋರಿಸುತ್ತೆ. ಹೌಸ್ ಹೋಲ್ಡ್ ಡೀಟೇಲ್ಸು ಲಾಸ್ಟಿಗೆ ಮಾಡಬೇಕು. ಸಬ್ಮಿಟ್ ಸರ್ವೆನ ಕೊನೆ ಕೊಡಬೇಕು. ಈಗ ಎರಡನೇ ಪರ್ಸನ್ನ ತೆಗೆದುಕೊಂಡು ಮಾಡ್ತೀನಿ. ಎರಡನೇ ಪರ್ಸನ್ನ ತೆಗೆದುಕೊಂಡು ಮಾಡಬೇಕಾದಾಗ ಇಲ್ಲಿ ಜಾತಿದೊಂದು ಮತ್ತೆ ಇನ್ನೊಂದು ಸಲ ಜಾತಿ ಮೆನ್ಷನ್ ಮಾಡಬೇಕಾದಾಗ ಇಲ್ಲಿ ತುಂಬ ಜಾತಿಗಳನ್ನ ಕೊಟ್ಟಿದ್ದಾರೆ. ಸೊ ಏನು ಮಾಡಬೇಕು ಅಂದರೆ ಜಾತಿ ಆಗಲಿ ಉಪಜಾತಿ ಆಗಲಿ ಈ ಥರ ಅಡ್ಡ ಹೆಸರು ಜಾತಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಾವು ಜಾತಿ ಈ ಕೋಡನ್ನು ಇದೇ ರೀತಿಯಾಗಿ ತಿಳ್ಕೊಂಡು ಇಲ್ಲಿ ಎಂಟ್ರಿ ಮಾಡಿದರೆ ನಮ್ಗೆ ಈಸಿಯಾಗಿ ಟಕ್ಕಂತ ಸಿಗುತ್ತೆ. ಅಥವಾ ಜಾತಿ ಹೆಸರನ್ನು ಸಹ ಇಲ್ಲಿ ಟೈಪ್ ಮಾಡಿದರೆ ಕನ್ನಡ ಅಥವಾ ಇಂಗ್ಲೀಷಲ್ಲಿ ಟೈಪ್ ಮಾಡಿದರೂ ಸಹ ಈ ರೀತಿಯಾಗಿ ಬರುತ್ತೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಿ ಆ ಜಾತಿನ ಸೆಲೆಕ್ಟ್ ಸಹ ಮಾಡ್ಕೋಬಹುದು. ಈ ರೀತಿ ಜಾತಿ ಕೋಡನ್ನು ಟೈಪ್ ಮಾಡಿದರೆ ಸರ್ಚ್ ಕೊಟ್ಟರೆ ಅದು ಸಹ ಅಲ್ಲಿ ಲಭ್ಯ ಆಗುತ್ತೆ.
ಅದನ್ನು ನಾವು ಮೆನ್ಷನ್ ಮಾಡ್ಕೊಂಡು ಇಬ್ರದ್ದು ಈ ರೀತಿ ಆಯಿತು, ಕಂಪ್ಲೀಟೆಡ್ ಆಯಿತು. ಈಗ 4 ಜನ ಇದ್ದಾರೆ. ಇಲ್ಲಿ ಆಗಿರೋಂಥದ್ದನ್ನು ಮೇಲೆ ತೋರಿಸ್ತಾ ಇರುತ್ತೆ, ಒಂದು 4ರಲ್ಲಿ 3 ಆಗಿದೆ ಅಂತ. ಇನ್ನು ಉಳಿದಿರೋದಂಥದ್ದನ್ನು not complete ಅಂತಂದ ಇರೋದನ್ನೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ಮಾಡಬೇಕು. ಇಲ್ಲಿ ನಾನು ಹೊಸ ಸದಸ್ಯರದ್ದು ಒಂದು ಇಂಪಾರ್ಟೆಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೊಸ ಸದಸ್ಯರನ್ನ ಆ್ಯಡ್ ಮಾಡಿದಾಗ ಇದೊಂದು ಸ್ವಲ್ಪ ಕೆಲಸ ಜಾಸ್ತಿ ತೆಗೆದುಕೊಳ್ಳುತ್ತೆ. ಇಲ್ಲಿ ಮೊಬೈಲ್ ಸಂಖ್ಯೆನ ಕೊಡ್ತೀವಿ. ಮೊದಲನೇದಾಗಿ eKYCನ ಸಹ ಮಾಡಬೇಕು. ಮೊಬೈಲ್ ಸಂಖ್ಯೆನ ಕೊಟ್ಟಾದಮೇಲೆ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಅಲ್ಲಿ ಬರಲ್ಲ. ಹಳಬರಿಗಾದ್ರೆ ಆಧಾರ್ ಕಾರ್ಡ್ ನಂಬರ್ ತೋರಿಸುತ್ತೆ, ಇವ್ರಿಗಾದ್ರೆ eKYC ಮೇಲೆ ಇಲ್ಲಿ ಕೊಟ್ಟಿರೋ ಕ್ಲಿಕ್ ಮಾಡಬೇಕು. eKYC ಸೇವೆಗಳನ್ನ ಮಾಡಬೇಕು. ಇಲ್ಲಿ ಮಾಡಬೇಕಾದಾಗ ಮೊದಲೇ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ ಬೇಕಾಗುತ್ತೆ ನಮಗೆ. ಆಧಾರ್ ಕಾರ್ಡ್ ನಂಬರ್ನ ತೆಗೆದುಕೊಂಡು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಟೈಪ್ ಮಾಡಿ, ಇಲ್ಲಿ ದೃಢೀಕರಣಕ್ಕೆ ಟಿಕ್ ಬಾಕ್ಸ್ಗೆ ಕ್ಲಿಕ್ ಮಾಡಿ, ಇಲ್ಲಿ ಪಕ್ಕದಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆನ ಟೈಪ್ ಮಾಡಿದಾಗ ಇಲ್ಲಿ ಚೆಕ್ ಮಾಡೋಕ್ಕೆ ಇದನ್ನು ಸರಿ ಇದೆಯಾ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಇನ್ನೊಂದು ಸಲ ನೋಡೋಕ್ಕೆ ಕಾಣಿಸುತ್ತೆ. ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನಾವು ಅದಕ್ಕೆ ಒಂದು OTP, ಅದು ದೃಢೀಕರಣ ತಳ್ಳಕ್ಕೆ OTP ಅಥವಾ ಫೇಸ್ ಕ್ಯಾಪ್ಚರ್ ಕೊಟ್ಟಿದ್ದಾರೆ. ಇಲ್ಲಿ ಈಸಿ ಅಂದರೆ OTP text message ಬರುತ್ತೆ. OTP ಮೇಲೆ ಕ್ಲಿಕ್ ಮಾಡಿದರೆ ಅವರ ಒಂದು ಆಧಾರ್ ಕಾರ್ಡಲ್ಲಿ ಇರತಕ್ಕಂಥ ನಂಬರ್ಗೆ OTP ಹೋಗುತ್ತೆ. ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ ಇರುತ್ತೆ ಆ ನಂಬರ್ಗೆ OTP ಹೋಗುತ್ತೆ. ಇಲ್ಲಿ OTP tick ಮಾಡಿ OTP ಪಡೆಯಿರಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಜನ್ರೇಟ್ OTP ಮೇಲೆ ಕ್ಲಿಕ್ ಮಾಡಿ ಪ್ರೊಸೆಸಿಂಗ್ ಅಂತ ಬರುತ್ತೆ. ಅವ್ರಿಗೆ ಟೆಕ್ಸ್ಟ್ ಮೆಸೇಜ್ ಆಗಿ ಈ ರೀತಿಯಾಗಿ OTP ಹೋಗುತ್ತೆ. Send OTP successfully, OTP ಹೋಗಿದೆ ಅಂತ. ಈಗ OTPನ ಓಕೆ ಕೊಡಬೇಕು. OTPನ ತೆಗೆದುಕೊಂಡು OTP ನಮೂದಿಸಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ OTPನ ನಮೂದಿಸಿ ಸಲ್ಲಿಸು ಕೊಡಬೇಕು. ಇದಕ್ಕೆ ಟೈಮು ತುಂಬ ಕಡಿಮೆನೇ ಇರುತ್ತೆ, ಅಷ್ಟರೊಳಗಡೆ ಮಾಡಬೇಕು. OTPನ ಎಂಟ್ರಿ ಮಾಡ್ತಾಯಿದ್ದೀನಿ. ಇಲ್ಲಿ ಈ ರೀತಿ 6 ಸಂಖ್ಯೆ OTP ಹೋಗುತ್ತೆ. ಟೈಮು ಅಲ್ಲಿ ಕಡಿಮೆ ಆಗ್ತಕ್ಕಂಥದ್ದು, ಸೆಕೆಂಡ್ ಕಡಿಮೆ ಆಗುತ್ತೆ ತೋರಿಸುತ್ತೆ. ಸೊ OTP generate ಆದಮೇಲೆ ಇಲ್ಲಿ ನಂಬರ್ ಬರುತ್ತೆ. OTP ಇದು ಆಧಾರ್ ನಂಬರಲ್ಲಿ ಕೊನೆ 4 ಸಂಖ್ಯೆ ಬರುತ್ತೆ. ಇದು ಎಲ್ಲರಿಗೂ ಬರೋ ಥರ ಇದೇ ರೀತಿ eKYC ಆಗಿದೆ ಅಂತ ಬರುತ್ತೆ. ನೆಕ್ಸ್ಟು ಮುಂದಿಂದು ಇಲ್ಲಿ ಕೆಲವೊಂದು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆ ಏನು ಬರುತ್ತೆ ಅಂದರೆ ಶಾಲೆ ವಿಧ, ಇಲ್ಲಿ ಯಾವ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅನ್ನೋದನ್ನು ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ, ಸರ್ಕಾರಿ, ಖಾಸಗಿ ಶಾಲೆಗಳು ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಆಪ್ಷನ್ ಬರುತ್ತೆ. ಇನ್ನು ಓದ್ತಾ ಇರ್ತಕ್ಕಂಥ ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಬರುತ್ತೆ. ಇನ್ನು ಮೀಸಲಾತಿ ಕಂಪ್ಲೀಟ್ ಮಾಡ್ತಕ್ಕಂಥ ಅವ್ರದ್ದು ಇಷ್ಟು 4ಕ್ಕೆ 4 ಜನ ಕುಟುಂಬದ ಸದಸ್ಯರು ಕಂಪ್ಲೀಟ್ ಆಗಿದೆ. ಈಗ ಲಾಸ್ಟು ಹೌಸ್ ಹೋಲ್ಡ್ ಡೀಟೇಲ್ಸ್ನ ಕಂಪ್ಲೀಟ್ ಮಾಡಬೇಕು. Not complete ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಹೌಸ್ ಹೋಲ್ಡ್ ಡೀಟೇಲ್ಸಲ್ಲಿ ಮೇಯ್ನ್ ಇಲ್ಲಿ ಈ ಕೆಲವೊಂದು ಆಪ್ಷನ್ ಎಲ್ಲ ಇವೆಲ್ಲ ಅಲ್ಲೇ ಕೊಟ್ಟು ಬಂದಿರ್ತವೆ. ಇನ್ನು ಗ್ರಾಮ, ಪಟ್ಟಣ, ನಗರದ ಹೆಸರನ್ನ ಇಲ್ಲಿ ಟೈಪ್ ಮಾಡಿದರೆ ಅದರದ್ದು ಕೋಡ್ ಬರುತ್ತೆ. ಅಲ್ಲಿ ಆಪ್ಷನ್ನು ಸೆಲೆಕ್ಟ್ ಆಗುತ್ತೆ. ಅದನ್ನು ಹುಡುಕಿ ಯಾವುದು ಗ್ರಾಮ ಅಥವಾ ಪಟ್ಟಣ ಅನ್ನೋದನ್ನ ಟೈಪ್ ಮಾಡಬೇಕು. ಇನ್ನು HS ಮನೆ ಸಂಖ್ಯೆ ಅಂತ ಇದೆ, ಮನೆ ಸಂಖ್ಯೆನ ಟೈಪ್ ಮಾಡಬೇಕು. ಇನ್ನು ಕೃಷಿ ಭೂಮಿ ಇದೆಯಾ ಅಂತ ಕೇಳುತ್ತೆ. ಇಲ್ಲಿ ಕೃಷಿ ಯಾವುದು ಅಂತ ಕೊಟ್ಟರೆ ಇಷ್ಟು ಮಾಹಿತಿನ ಕೊಡಬೇಕು. ಇಲ್ಲಿ ಖುಷ್ಕಿನ, ತರಿನ, ಬಾಗಾಯ್ತನ, ಪ್ಲಾಂಟೇಶನ್ನ. ಖುಷ್ಕಿ ಅಂದರೆ ಡ್ರೈ ಲ್ಯಾಂಡು, ತರಿ ಅಂದರೆ ವೆಟ್ ಲ್ಯಾಂಡು, ಬಾಗಾಯ್ತು ಅಂದರೆ ತೋಟ, ಪ್ಲಾಂಟೇಶನ್ ಅಂದರೆ ಕಾಫಿ, ಈ ರೀತಿ ಮಾಡಿರ್ತಕ್ಕಂಥದ್ದು. ಇದು ಯಾವುದರಿಂದ ಬಂದಿರೋದು, ಪಿತ್ರಾರ್ಜಿತನ ಸ್ವಯಾರ್ಜಿತನ ಅಂತ ಮೆನ್ಷನ್ ಮಾಡಬೇಕು. ಇಲ್ಲಿ ನಾವು ಜಮೀನಿನ ಎಂಟ್ರಿ ಮಾಡಿದ್ವಲ್ಲ, ಅದರ ಒಂದು ವಿಸ್ತೀರ್ಣವನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಎಕರೆ ಮತ್ತು ಕುಂಟೆ ಮತ್ತು ಸೆಂಟ್ಸ್ ಅಂತ ಇದೆ. ಇದರಲ್ಲಿ ಎಕರೆಯಲ್ಲಿ ಇಲ್ಲಿ ಪಕ್ಕದಲ್ಲಿ 00 ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಕೀಬೋರ್ಡ್ ಓಪನ್ ಆಗುತ್ತೆ. ಕೀಬೋರ್ಡಲ್ಲಿ ಎಷ್ಟು ಡೈರೆಕ್ಟಾಗಿ ಇಷ್ಟು ಎಕರೆ ಅಂತ, ಇಷ್ಟು ಕುಂಟೆ ಅಂತ ಟೈಪ್ ಮಾಡ್ಬೋದು. ಇಲ್ಲಿ 0ನ ತೆಗೆದು ಸಂಖ್ಯೆನ ಟೈಪ್ ಮಾಡ್ಬೋದು. ಅಲ್ಲಿ ಪ್ಲಸ್ ಕೊಟ್ಟಿದ್ದಾರೆ, ಅದನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ. ಮೈನಸ್ ಕೊಟ್ಟಿದ್ದಾರೆ ಈ ಕಡೆ, ಅದನ್ನು ಕಡಿಮೆ ಮಾಡ್ಕೋಬೋದು ನಾವು ಟೈಪ್ ಮಾಡಿದ್ದನ್ನು. ಇಲ್ಲ ಅಂದರೆ ಕರೆಕ್ಟಾಗಿ ಅಲ್ಲೇ ಟೈಪ್ ಮಾಡಿಬಿಟ್ರೆ ಒಂದು ಸಲ ಸಾಕು. ಇನ್ನು ನೀರಾವರಿ ಮೂಲ ಯಾವುದು ಅಂತ ಇದೆ. ಇದರಲ್ಲಿ ಇರೋ ಇಷ್ಟು ಆಪ್ಷನ್ ಇದೆ, ಇದರಲ್ಲಿ ಯಾವ್ದು ಬೇಕಾದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಎರಡು ಆಪ್ಷನ್ ಇದ್ದರೆ ಎರಡನ್ನೂ ಸಹ ಸೆಲೆಕ್ಟ್ ಮಾಡ್ಕೋಬೋದು. ಒಂದು ಕೆರೆ ನೀರು ಇದೆ, ಕೊಳವೆ ನೀರು ಇದೆ, ಅದನ್ನು ಮಾಡ್ಕೋಬಹುದು. ಇನ್ನೊಂದು ಇದು ಸಾಲ ಎಲ್ಲಿ ತೆಗೆದುಕೊಂಡಿದ್ದೀವಿ ಅಂತ, ಯಾವ ಬ್ಯಾಂಕ್ಗಳಲ್ಲಿ, ಸಹಕಾರಿ ಬ್ಯಾಂಕಲ್ಲಿ. ಇನ್ನು ಹಸು, ಎತ್ತು, ಎಮ್ಮೆ, ಕುರಿ, ಈ ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ, ಸಾಕು ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ಎಷ್ಟೆಷ್ಟು ಇದ್ದಾವೆ ಅಂತ ಈ ಬಾಕ್ಸಲ್ಲಿ ಎಂಟ್ರಿ ಮಾಡ್ಕೊಂಡು ಹೋಗಬೇಕು. ಇದರಲ್ಲಿ ಯಾವುದಾಗುತ್ತೆ, ಅದು ಸಾಗಾಣಿಕೆ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. 2 2 3 3 ಇದ್ದರೂ ಸಹ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೋದು. ಇದರಲ್ಲಿ ಯಾವುದಾದ್ರೂ ರಾಂಗ್ ಮಾಡಿದ್ನಿ ಅಂತಂದರೆ ಅಲ್ಲಿ ಮೀನುಗಾರಿಕೆ ಅಂತ ತೆಗೆದುಕೊಂಡಿನಿ, ಅಲ್ಲಿ ಇಲ್ಲ, ಅದು ಮಿಸ್ ಆಗಿ ಬಂತು ಅಂದರೆ ಇಂಟು ಮಾಡ್ಬೋದು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಹೋಗುತ್ತೆ. ಈ ಥರ ಅಂತ ಕೊಟ್ಟರೆ ಯಾವುದಾದ್ರೂ ಸ್ಪೆಸಿಫೈ ಮೆನ್ಷನ್ ಮಾಡಿ ಅಂತ ಕೊಡ್ತಾರೆ, ಅದನ್ನು ಟೈಪ್ ಮಾಡಿ ಮೆನ್ಷನ್ ಮಾಡಬೇಕಾಗತ್ತೆ ಈ ಥರ ಅಂತ ಕೊಟ್ಟರೆ. ಇನ್ನು ವಾಸದ ಮನೆ ಇವುಗಳ ಎಷ್ಟೆಷ್ಟಿದ್ದಾವೆ ಅಂತ ಟೈಪ್ ಮಾಡಬೇಕು. ತುಂಬ ಮನೇಲಿದ್ದ ಎಲ್ಲ ಐಟಮ್ಸ್ನ ಕೇಳಿದರೆ cycle, bike, fridge, TV, car ಎಲ್ಲ ಎಷ್ಟೆಷ್ಟಿದೆ ಅಂತ ಸಂಖ್ಯೆನ, ಮೊಬೈಲು, ಈ ಕೃಷಿ ಉಪಕರಣಗಳು, ಆಭರಣಗಳು ಎಲ್ಲದು, ಕಟಾವು ಯಂತ್ರ ಎಲ್ಲದನ್ನು ಸಹ ಎಷ್ಟೆಷ್ಟಿದೆ ಅಂತ ಇಲ್ಲಿ ಟೈಪ್ ಮಾಡಬೇಕು. ಇನ್ನು ಸರ್ಕಾರದಿಂದ ಪಡೆದಿರತಕ್ಕಂಥ ಸೌಲಭ್ಯಗಳು ಯಾವ್ಯಾವಿದೆ ಅದನ್ನೆಲ್ಲ ಇಲ್ಲಿ ಇಷ್ಟು ಸೌಲಭ್ಯಗಳು, ಸರ್ಕಾರದ ಸೌಲಭ್ಯಗಳನ್ನ ಇಲ್ಲಿ ಕೊಟ್ಟಿದ್ದಾರೆ ಡ್ರಾಪ್ ಬಾಕ್ಸಲ್ಲಿ. ಇದನ್ನು ಯಾವುದ್ಯಾವುದಿದೆ, 1 2 3 ಯಾವುದಿದೆ, ಗೃಹಜ್ಯೋತಿ ಇರ್ಬೋದು, ಭಾಗ್ಯಲಕ್ಷ್ಮಿ ಇರ್ಬೋದು, ಅಥವಾ ಆರೋಗ್ಯ ವಿಮೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, BPL card ಇರ್ಬೋದು, ಯಾವುದಿದೆ ಎಲ್ಲ ಚೆಕ್ ಬಾಕ್ಸ್ ಟಿಕ್ ಮಾಡ್ಕೊಂಡು ಅಷ್ಟನ್ನು ಕೊಡ್ಬೋದು ಬೇಕಾದರೆ.
ಇನ್ನು ವಾಸಿಸಿರುವ ಸ್ಥಳ ನಗರ ಪ್ರದೇಶ, ಗ್ರಾಮೀಣ ಪ್ರದೇಶ, ಮನೆ ಎಂಥದ್ದು, ಪಕ್ಕಾ ಮನೆನ ಕಚ್ಚಾ ಮನೆನ ಅಂತ ಕೊಟ್ಟಿದ್ದಾರೆ. ಡೀಟೇಲ್ ಕೊಟ್ಟಿದ್ದಾರೆ, ಎಲ್ಲ ಅರ್ಥ ಆಗುತ್ತಲ್ಲೇ. ಕುಡಿಯುವ ನೀರಿನ ಮೂಲ ಏನಿದೆ ಮನೆಗೆ ಅಂತ ಅದನ್ನು ಮೆನ್ಷನ್ ಮಾಡ್ಬೋದು. ಇನ್ನು ಅಡುಗೆಗೆ LPG gas, ಸ್ವಂತ ಮನೆನ, ವಸತಿ ನಿವೇಶ ಸೈಟ್ ಏನಾದ್ರು ಇದೆಯಾ, ಶೌಚಾಲಯ ಮನೆ ಒಳಗಿದೆಯಾ ಹೊರಗಿದೆಯಾ, ವಿದ್ಯುತ್ತು ಇದೆ, ಇನ್ನು ಅಂತರ್ಜಾಲ ಇದೆ, ಪ್ರಾಕೃತಿಕ ವಿಕೋಪಗಳಿಗೆ ಏನಾದ್ರು ಯಾವುದಾದ್ರೂ ಇದಾಗಿದೆಯಾ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ, ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟು ಅನಿವಾಸಿ ಭಾರತೀಯರಾಗಿದ್ದರೆ ಹೌದು ಇಲ್ಲ ಕೊಡಬೇಕು, ಇಲ್ಲ ಅಂತ ಕೊಡ್ತೀನಿ. ಇನ್ನು ಸದಸ್ಯ ಸಂಬಂಧಪಟ್ಟ ಯಾವ್ದಾದ್ರು ಕೋರ್ಟ್ ವ್ಯಾಜ್ಯಗಳಿದೆಯಾ ಅಂತ ಹೌದು ಅಂತ ಕೊಟ್ಟರೆ, ಇದಕ್ಕೆ ನೆರವು ಪ್ರಾಧಿಕಾರದಿಂದ ಸಿಗ್ತಿದೆಯಾ, ನಿಮಗೆ ಅದ್ರ ಬಗ್ಗೆ ಗೊತ್ತಿದೆಯಾ, ಕಾನೂನು ಸಲಹೆ ಬೇಕಾ, ಈ ರೀತಿ ಕ್ವಶನ್ಗಳೆಲ್ಲ ಬರ್ತವೆ. ಹೌದು ಅಂತ ಕೊಟ್ಟರೆ, ಇಲ್ಲ ಅಂತ ಕೊಟ್ಟರೆ ಇವೇನೂ ಸಹ ಬರೋದಿಲ್ಲ. ನಿರ್ವಸಿತಗೊಂಡಿವೆ ಅಂತ ಬಂದಿದೆ. ಅಂದರೆ ಏನು ಮನೆ ಜಮೀನು ಏನಾದರೂ ಯಾವುದಕ್ಕಾದರೂ ರೋಡ್ ಮಾಡಲಿಕ್ಕೆ ಅಥವಾ ಕಾಲುವೆ ಮಾಡಲಿಕ್ಕೆ ಹೋಗಿದೆಯಾ ಅಂತ ಕೇಳ್ತಾ ಇರ್ತಕ್ಕಂಥದ್ದು. ಅದು ಇದೆ ಹೌದು ಇಲ್ಲ ಅಂತ ಕೊಡಬೇಕು. ಇಲ್ಲಿ ಲಾಸ್ಟಿಗೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಬೇಕು. ಇದು ಕೊನೆಯದು ಮಾಡ್ತಾ ಇರುತ್ತೆ. ಎಲ್ಲ ಸದಸ್ಯರನ್ನ ಎಂಟ್ರಿ ಮಾಡಿದ್ದೀವಿ, ಹೌಸ್ ಹೋಲ್ಡ್ ಡೀಟೇಲ್ಸ್ನ ಇಲ್ಲಿ ಎಂಟ್ರಿ ಮಾಡ್ದು ಆನಂತರ ಇಲ್ಲಿ ಸಬ್ಮಿಟ್ ಸರ್ವೆ ಅಂತ ಕೊಡಬೇಕು. ಇಲ್ಲಿ 4ಕ್ಕೂ 4 ಕಂಪ್ಲೀಟ್ ಆಗಿದೆ, ಎಲ್ಲದೂ ಸಹ ಗ್ರೀನಲ್ಲಿ ಆಗಿದೆ, ಕಂಪ್ಲೀಟೆಡ್ ಅಂತ ಬಂದಿದೆ. ಇಲ್ಲಿ ಲಾಸ್ಟಿಗೆ ನಮಗೆ ಅದನ್ನ ಇದು ಕೊಟ್ಟರೆ ಕಂಟಿನ್ಯೂ ಅಂಡ್ ಸಬ್ಮಿಟ್ ಅಂತ ಬರುತ್ತೆ. ಇದನ್ನು ಕೊಟ್ಟರೆ ನಮಗೆ ಒಂದು ಇಲ್ಲಿ ಅಪ್ಲಿಕೇಶನ್ ನಂಬರ್ ಬರುತ್ತೆ. ಈ ಅಪ್ಲಿಕೇಶನ್ ನಂಬರ್ ನಾವು ಅಲ್ಲಿ ಬರೀಬೇಕು ಸ್ಟಿಕ್ಕರ್ ಮೇಲೆ, ಗೋಡೆ ಅಂಟಿಸಿರೋಂಥದ್ದು. ಇಲ್ಲಿ ಫೋಟೋ ಕ್ಯಾಪ್ಚರ್ ಮಾಡಬೇಕು. ಏನು ಮಾಡಬೇಕು ಅಂದರೆ ಒಂದು ದೃಢೀಕರಣ ಕೊಡ್ತಾರೆ. ಆ ದೃಢೀಕರಣಕ್ಕೆ ಅವ್ರ ಸಮೀಕ್ಷೆ ಮಾಹಿತಿ ನೀಡಿದವರು ಸೈನ್ ಹಾಕಿಸ್ಕೊಂಡು ಈ ಒಂದು ಪೇಜಿನಲ್ಲಿ ಇದು ಮಾಡಬೇಕು. ಇದು ನಾನು ಮಾದರಿಯಾಗಿ ಡಮ್ಮಿಯಾಗಿ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಪ್ರಾಕ್ಟೀಸ್ ಮಾಡಲಿಕ್ಕೋಸ್ಕರ ಮಾಡ್ತಾ ಇರೋಂಥದ್ದು. ಇದು ಸಮೀಕ್ಷೆ ಒಂದು ದೃಢೀಕರಣ ಎಂಟ್ರಿ ಮಾಡಿ ಇಲ್ಲಿ ಸಬ್ಮಿಟನ್ನು ಕೊಡಬೇಕು. ಸಬ್ಮಿಟ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇದಿಷ್ಟು ಒಂದು ವಿಡಿಯೋನ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. Thank you, thank you.